ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಅತ್ಯಂತ ಸರಳವಾದ ಬ್ರೇಕ್ಫಾಸ್ಟ್ ರೆಸಿಪಿ ಹೇಗೆ ಮಾಡೋದಂತ ಹೇಳ್ತಿದ್ದೀನಿ ನೋಡಿ. ಇದರಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ರೆಸಿಪಿನ ಮಾಡ್ತಾಯಿದ್ದೀನಿ. ಈಗ ನಾನು ಅವಲಕ್ಕಿನ ನೆನೆ ಹಾಕ್ಕೊಂಡ್ಬಿಟ್ಟು ಸೈಡ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದ್ರ ಜೊತೆಗೆ ಅದಕ್ಕೆ ಬೇದ ತರ್ ಅದಕ್ಕೆ ಬೇಕಾದಂಥ ಎಲ್ಲ ತರಕಾರಿನ ಹೊಳ್ಕೊಂಡು ಇಟ್ಕೊಂಡಿನಿ ನೋಡಿರಿ. ಮೊದಲಿಗೆ ಇಲ್ಲಿ ಬಾಂಡಿನ ಇಟ್ಬಿಟ್ಟು ಜೀರಿಗೆ ಸಾಸಿವೆನ ಹಾಕಿ ಎಣ್ಣೆನ ಹಾಕ್ತೀನಿ. ಅದು ಬೆಚ್ಚಗಾದ ನಂತರ ನಾನಿಲ್ಲಿ ಹಸಿ ಉಳ್ಳಾಗಡ್ಡಿ ಸಿಪ್ಪೆ ಇರುತ್ತಲ್ರಿ ಹಸಿದು, ಅದನ್ನು ತೊಗೊಂಡು ನೋಡಿರಿ. ಯಾಕಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ರೀ ಅದು ಹಸಿ ಉಳ್ಳಾಗಡ್ಡಿದು. ಅದು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಮಾಡಿಕೊಂಡು ನಿಮಗೆ ಇದಕ್ಕೆ ಅಡಿಷ್ನಲ್ ಆಗಿ ಶೇಂಗಾ ಕಾಳು ಅಥವಾ ಪುಟಾಣಿ ಕಾಳನ್ನು ಕೂಡ ಹಾಕ್ಕೋಬೋದು, ಇರದೇ ಇದ್ದರೆ ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಬೇಕು ನೋಡಿರಿ. ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಾಗುತ್ತೆ. ನಂತರ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಇದಕ್ಕೆ ಹೋಳಿ ಹಾಕ್ಕೋಬೇಕ್ರಿ. ಮತ್ತು ಒಂದಿಷ್ಟು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಕೂಡ ಆಪ್ಷನಲ್ ರೀ, ಯಾಕಂದರೆ ಇದು ಹಸಿ ತರಕಾರಿ ಇರೋದ್ರಿಂದ ಹಾಕ್ಬೋದು ಬಿಡ್ಬೋದು. ಮತ್ತು ಒಂದು ಅರ್ಧ ಟೊಮೊಟೊ ಹಣ್ಣನ್ನು ಹಾಕಿದ್ದೀನಿ ನಾನು. ಅದನ್ನು ಕೂಡ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿಣ ಪುಡಿ ಇದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಬಾಡಿಸ್ಕೊಂಬಿಡಿ. ಆಯಿತು, ಇಷ್ಟೇ. ಕೊನೆಯಲ್ಲಿ ಏನಿಲ್ಲ ಇದಕ್ಕೆ. ನಾವು ನೆನೆಸಿಟ್ಕೊಂಡಿರೋ ಅವಲಕ್ಕಿ ಒಂದು ಹಾಕಿ ತಿರ್ಕೊಂಬಿಟ್ರೆ ನಮಗೆ ಅವಲಕ್ಕಿ ನಾಷ್ಟ ರೆಡಿ ಅಂತಲೇ ಹೇಳ್ಬೋದು. ಇದು ತುಂಬ ಸರಳ, ಬೆಳಗ್ಗೆ ಟೈಮಿಗೆ ಅತ್ಯಂತ ವೇಗವಾಗಿ, ಸರಳವಾಗಿ, ಸುಲಭವಾಗಿ, ರುಚಿಯಾಗಿ ಮಾಡುವಂಥ ರೆಸಿಪಿ ಅಂದರೆ ಇದು ನೋಡಿರಿ. ನೋಡಿ, ಈಗ ಅವಲಕ್ಕಿ ಹಾಕಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡಬೇಕು ಇದನ್ನು. ಕೊನೆಯಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮುಗೀತು, ರೆಸಿಪಿ ರೆಡಿನೇ. ನೋಡಿ ಎಷ್ಟು ಸರಳವಾಗಿದೆ ಅಂತ ಮಾಡೋದು, ಬೇಗ ಕೂಡ ಆಗೋಗುತ್ತೆ. Thank you.